Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ತಾಲೂಕಿನ ಪಾಂಡೋಮಟ್ಟಿ ಗ್ರಾಮದಲ್ಲಿ ಪಾಂಡೋಮಟ್ಟಿ ಬಸವ ಬಳಗದ ವತಿಯಿಂದ ಬಸವೇಶ್ವರರ ಪುತ್ಥಳಿಯನ್ನು ನಿರ್ಮಾಣ ಮಾಡಲಾಗಿದ್ದು, ಬಸವೇಶ್ವರರ ಪುತ್ಥಳಿಯನ್ನು ಕನ್ನಡ ಚಿತ್ರರಂಗದ ಚಲನಚಿತ್ರ ನಟರಾದ ಹಿರಿಯ ನಟರಾದ ಮುಖ್ಯಮಂತ್ರಿ ಚಂದ್ರೂರವರು ಲೋಕಾರ್ಪಣೆಗೊಳಿಸಿದರು. ಈ ಸಂದರ್ಭದಲ್ಲಿ ಪಾಂಡೋಮಟ್ಟಿ ವಿರಕ್ತ ಮಠದ ಡಾಕ್ಟರ್ ಗುರುಬಸವ ಸ್ವಾಮೀಜಿ ಹಾಗೆಯೇ ಚನ್ನಗಿರಿಯ ಶಾಸಕರಾದಂತಹ ಬಸವರಾಜ ವಿ ಶಿವಗಂಗಾ ಹಾಗೆ ಮಾಜಿ ಶಾಸಕರಾದಂತಹ ಮಾಡಾಳ್ ವಿರೂಪಾಕ್ಷಪ್ಪ ಮತ್ತು ಮಾಜಿ ಶಾಸಕರಾದಂತಹ ಮಹಿಮಾ ಪಟೇಲ್ ಹಾಗೆಯೇ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂತಹ ಚಂದ್ರಮ್ಮ ಮತ್ತು ತುಮಕೋಸ್ ಅಧ್ಯಕ್ಷರಾದಂಥ ಎಚ್.ಎಸ್. ಶಿವಕುಮಾರ್ ಮತ್ತು ಮಾಜಿ ಅಧ್ಯಕ್ಷರಾದಂತಹ ಆರ್.ಎಂ. ರವಿ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಹತ್ರ ಕೊಡಲಿ, ಹಿಂದೆ ಕೊಡ, ಸ್ವಲ್ಪ ಹಿಂದಕ್ಕೆ ಸ್ವಲ್ಪ ಅಲ್ಲ.
ಸ್ವಲ್ಪ ಹಿಂದೆ ಅಣ್ಣ.
ಅಡ್ಡ ಬರ್ಬೇಡ ಸರ್ಕಳ.
ಸಾಕಾಯ್ತಲ್ಲ ಬರ. ಕೈ ಒಂಚೂರು ಅಪ್ಪೆ ಒಂಚೂರು ಬರ.
ಕೇಳು ಮಾದೇವ, ಮನುಷ್ಯನ ಜೀವ. ನೀ ನುಡಿಸಿ ಆಡಕ ಡಮರು ಆಗ್ಯಾವ. ನೀ ನುಡಿಸಿ ಆಡಕ.
ಇದನ್ನ 12ನೇ ಶತಮಾನದಲ್ಲಿ ಪ್ರಜಾಪ್ರಭುತ್ವವನ್ನು ಈಗ ಯಾರು ಹೇಳ್ತಾ ಇದ್ರು ತಂದ್ರು. ಅದಕ್ಕೆ ನಾ ಹೇಳ್ತಾ ಇದ್ದೆ ಅನುಭವ ಮಂಟಪ. ಅದಕ್ಕೆ ಮನುಷ್ಯನಿಗೆ ಜೀವನದ ಒಂದು ಸಂವಿಧಾನವನ್ನೇ ಕೊಟ್ಟರು 12ನೇ ಶತಮಾನದಲ್ಲಿ. 7 ಸೂತ್ರಗಳ ಜೀವನ ಸಂವಿಧಾನ. ಇದಕ್ಕೆ ಅಮೇರಿಕದಲ್ಲಿ ಇರಲಿ, ತಿಮ್ಮ ಇರಲಿ, ಟ್ರಂಪ್ ಇರಲಿ, ಯಾರು ಬೇಕಾದ್ರೂ ಇದನ್ನ ಅಳವಡಿಸ್ಕೊಂಡ್ಬಿಟ್ರೆ ದೇಶ ಉದ್ಧಾರ ಆಗುತ್ತೆ, ಸಮಾಜ ಉದ್ಧಾರ ಆಗುತ್ತೆ. ಸಪ್ತ ಸೂತ್ರಗಳು: ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮನ ಪರಿ ಅಂತೇಳಿ. ಇವತ್ತೇನಾಗಿದೆ ಲೆಕ್ಕ ಹಾಕೊಳ್ಳಿ. ಇದು ಇದು ಅವತ್ತು ಕೊಟ್ಟಂತ ಏಳೇ ಏಳು ಪದಗಳಿಂದ ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನ ಜೀವನಕ್ಕೆ. ಅಂದ್ರೆ ಅರ್ಥ ಇವತ್ತು ನಾವೇನ್ ಹೇಳ್ಬೇಕಾಗಿದೆ ಅಂದ್ರೆ, ಕಳ್ಳರು ಬೇಡ ಈ ದೇಶಕ್ಕೆ, ಕಳಬೇಡ ಅನ್ನೋದನ್ನ ಇವತ್ತು ನಾವು ಕಳ್ಳರು ಬೇಡ, ಸುಳ್ಳರು ಬೇಡ, ಇನ್ನೊಬ್ರು ಬೈಯೋರು ಬೇಡ, ತೂಚಿ ಅನ್ನೋರು ಬೇಡ, ತನ್ನೇ ಹೊಗಳ್ಕೊರೋನ್ ಬೇಡ, ಇಂಥವ್ರು ಯಾರು ಬೇಡ. ಇದೇ ರಾಜ್ಯ ಸುದ್ದಿ, ಇದೇ ದೇಶ ಸುದ್ದಿ, ಇದೇ ಪ್ರಜಾಪ್ರಭುತ್ವವನ್ನು ಉಳಿಸುವ ಸುದ್ದಿ ಅಂತ ಬಸವಣ್ಣವ್ರು ಅವತ್ತೇ ಹೇಳಿದ್ದಾರೆ ಇಂಡೈರೆಕ್ಟ್ ಆಗಿ. ಇವತ್ತು ನಾವು ಆ ಸುದ್ದಿಯನ್ನು ಮಾಡಬೇಕಾಗಿದೆ ಬಸವಣ್ಣವ್ರನ್ನ ಹೆಸರಿಟ್ಕೊಂಡು. ಕೇವಲ ಹೆಸರಿಟ್ಕೊಂಡು ಅವ್ರು ಯಾರೋ ಹೇಳಿದ್ರು ಅನುಕೂಲಕ್ಕೋಸ್ಕರ ಧರ್ಮ ಒಂದು ಮಾಡ್ಕೊಳ್ಳೋಣ, ಇನ್ನೊಂದು ಬೇರೆ ಇಲ್ಲಿ ಯಾವುದು ಬೇರೆ, ಮನುಷ್ಯರು ಒಬ್ಬರೇ ರೀ. ಶಾಂತಿಯ ತೋಟ ಅಂದ್ರೆ ಏನ್ರಿ? ತೋಟ ಅಂದ್ರೆ ಏನು? ಒಂದೇ ಬರೀ ಅಡಕೆ ತೋಟ ಅಲ್ಲ, ಬರೀ ತೆಂಗಿನ ತೋಟ ಅಲ್ಲ, ಶಾಂತಿಯ ತೋಟ, ಸರ್ವ ಜನಾಂಗದ ಶಾಂತಿ ಅಂದ್ರೆ ಕೊತ್ತಂಬರಿ ಸೊಪ್ಪಿಂದ ಹಿಡಿದು ತೆಂಗಿನಕಾಯಿ ತನಕ ಬೆಳಿತೀವಲ್ಲ ಎಲ್ಲಾ ತರಕಾರಿಗಳು, ಎಲ್ಲಾ ಹಣ್ಣುಗಳು, ಅದು ಸರಿ. ನಮ್ಮ ದೇಶದಲ್ಲಿ ಸಿಕ್ಕೋದು ಎಲ್ಲವೂ ಒಂದೇ ತೋಟದಲ್ಲಿ ಇದ್ರೆ ಅದೇ ಈ ಭಾರತ ದೇಶ. ವಿವಿಧತೆಯಲ್ಲಿ ಏಕತೆ, ಏಕತೆಯಲ್ಲಿ ವಿವಿಧತೆ, ಜೊತೆಗೆ ಏಕತೆಯಲ್ಲಿ ಏಕತೆ ಅಲ್ಲ. ಭಯಂಕರವಾದ ಸಮುದಾಯಗಳಿದಾವೆ, ಧರ್ಮ ಇದಾವೆ, ಭಾಷೆ ಇದಾವೆ, ಜಾತಿ ಇದಾವೆ, ಆದ್ರೂ ನಾವೆಲ್ಲರೂ ಒಂದೇ. ಸಣ್ಣ ಉದಾಹರಣೆ ಹೇಳ್ಬೇಕು ನಿಮಗೆ. ಇವತ್ತಿನ ದಿವಸ ಬಸವಣ್ಣವ್ರ ಲೆಕ್ಕ ಇಟ್ಕೊಂಡೆ, ಒಬ್ಬ ಜಾನ್ಸನ್ ಎಳು ಬಿದ್ದೋಗ್ಬಿಡ್ತಾನೆ, ಯಾರು ಇರೋದಿಲ್ಲ, ಒಬ್ಬ ಮುಸ್ಲಿಂ
ಕಿತಾಪತಿ ಮಾಡ್ತಿರ್ತಾರೆ. ಅಂಥ ಘಟನೆಗಳು ಕೂಡ ನಡೀತಾ ಇರ್ತವೆ. ಬಸವಣ್ಣರು ಅದಕ್ಕೆ ಹೇಳೋದು, ನಿಂದಿಸುವನೊಬ್ಬ ಸ್ತುತಿಸುವನೊಬ್ಬ, ಇವರಿಬ್ಬರು ನಮ್ಮ ಶಿವಯೋಗಿಯ ಪರಮ ಬಂಧುಗಳಯ್ಯ. ಪಾಪವನೊಬ್ಬ ಕೊಂಬ, ಪುಣ್ಯವನೊಬ್ಬ ಕೊಂಬ. ಯಾರ್ಯಾರು ಏನೇನು ಮಾತಾಡ್ತಿರ್ತಾರೋ ಆ ಫಲವನ್ನು ಅವರು ಅನುಭವಿಸ್ತಾರೆ. ಅದು ಏಕವಚನದಲ್ಲಿ ಮಾತಾಡಿದ್ರೆ ಆ ಫಲ, ಬಹುವಚನದಲ್ಲಿ ಮಾತಾಡಿದ್ರೆ ಈ ಫಲ, ಎಲ್ಲರ ಮೆಚ್ಚುಗೆಯಲ್ಲಿ ಮಾತನಾಡಿದರೆ ದೇವರ ಫಲ.
ಇದೆಲ್ಲ ವರ್ತಮಾನದಲ್ಲಿ ನಡೆಯುವಂಥ ಒಂದು ಕ್ರಿಯೆಗಳು. ಬಸವಣ್ಣನವರ ಪುತ್ಥಳಿಯನ್ನು ಪಾಂಡವಮಟ್ಟಿ ಗ್ರಾಮದಲ್ಲಿ ಮಾಡಬೇಕು ಅಂತೇಳಿ ಬಹಳಷ್ಟು ಜನ ಪ್ರಸ್ತಾಪವನ್ನು ಮಾಡಿದರು. ವಿಶೇಷವಾಗಿ ಊರಿನಲ್ಲೆಲ್ಲರೂ ಕೂಡ ಅಭಿಪ್ರಾಯ ಏನಿತ್ತು ಅಂತಂದರೆ, ಈ ಭಾಗದಲ್ಲಿ ಈ ಸ್ಥಳದಲ್ಲಿ ಮಾಡಬೇಕು ಅಂತಕ್ಕಂಥ ಅಭಿಪ್ರಾಯ ಬಹಳ ಜನದಿತ್ತು. ಅದು ನಾವೆಲ್ಲರೂ ಕೂಡ ಆತ್ಮ ಚಿಂತನೆಯನ್ನು ಮಾಡಿ ಎಲ್ಲಿ ಮಾಡಿದರೆ.
ಮಾಡಿ ಬಂದೆ. ಅಲ್ಲಿ ಏನು ಬಸವಣ್ಣನ ಮೂರ್ತಿ ನೋಡಿದೆ, ಆ ಬಸವಣ್ಣನ ಮೂರ್ತಿ ಅಲ್ಲಿ ಏನು ಕಾಣ್ತಿ, ಇಲ್ಲೆಲ್ಲ ಕೂತಿರೋರ ಮಕ್ಕದಲ್ಲೂ ಬಸವಣ್ಣನೇ ಕಾಣ್ತಾ ಇದೆ. ಯಾಕಪ್ಪ ಅಂದ್ರೆ ಅಷ್ಟು ಭಕ್ತಿಯಿಂದ ನೀವು ಅಲ್ಲಿ ಮಾಡಿದಿರಿ. ಆದ್ರೂ ಸಹ ವಿರೂಪಣ್ಣವ್ರು ಹೇಳಿದ್ರು, ಪಾಂಡಮಟ್ಟಿ ಗ್ರಾಮದಲ್ಲಿ ಬಸವಣ್ಣ ಪುತ್ಥಳಿನ ಅನಾವರಣೆ ಮಾಡಿ ಒಂದು ಉತ್ತಮವಾದ ಕೆಲಸ ಮಾಡಿದ್ರು. ಹೌದು, ನಿಜವಾಗ್ಲೂ ಒಂದು ಉತ್ತಮವಾದ ಕೆಲಸ. ಆದ್ರೆ ಏನಪ್ಪ ಅಂದ್ರೆ ನಾನು ಪಾಂಡಮಟ್ಟಿ ಬಗ್ಗೆ ಬಹಳ ಅಪಾರವಾದ ಗೌರವ ನನಗೆ. ಯಾಕಪ್ಪ ಅಂದ್ರೆ ಬಹಳಷ್ಟು ಬುದ್ಧಿಜೀವಿಗಳು ನೀವೆಲ್ಲ, ನಾನು ನೋಡಿದ್ದೀನಿ. ಸರಿ ಇರೋದನ್ನ ಸರಿ ಅಂತೀರಿ, ಸರಿ ಇಲ್ಲದನ್ನ ಸರಿ ಇಲ್ಲ ಅಂತೀರಿ. ಇವಾಗಿಂದ ಅಲ್ಲ, ನಾನು ಸುಮಾರು 25-30 ವರ್ಷದಿಂದನೂ ನನಗೆ ಬುದ್ಧಿ ಬಂದಾಗಿಂದನೂ ಈ ಗ್ರಾಮದ ಬಗ್ಗೆ ಮಾಹಿತಿ ಇದೆ. ಬಹಳಷ್ಟು ಬುದ್ಧಿವಂತ ಬುದ್ಧಿಜೀವಿಗಳು. ತಾವೇನು ಇವತ್ತು ಬಸವಣ್ಣ ಪುತ್ಥಳಿ ಅನಾವರಣೆ ಮಾಡಿದ್ರಿ, ಇದೇ ರೀತಿ ಪಾಂಡಮಟ್ಟಿ ಗ್ರಾಮದಂತೆಯೇ ಬ್ರಿಟನ್ನಲ್ಲಿ 2015ರಲ್ಲೇ ಮಾಡಿದ್ರು. ಯಾಕಪ್ಪ ಇದನ್ನು ಈ ಸಂದರ್ಭ ನೆನೆಸ್ತೀನಿ ಅಂದ್ರೆ, ಅಲ್ಲೂ ಸಹ ಏನ್ ಬುದ್ಧಿವಂತರುಗಳೇ ಬ್ರಿಟನ್ನಲ್ಲಿ ಇರೋದು. ಅದೇ ರೀತಿ ಬ್ರಿಟನ್ ಪ್ರಜೆಗಳಿದ್ದಂಗೆ ಅನ್ನೋದನ್ನ ನಿಮ್ಮನ್ನು ಹೇಳಕ್ ಬಯಸ್ತಾ ಇದ್ದೇನೆ ಅಷ್ಟೇ.
ಸಾದ್ರು ಕೇವಲ 67,000 ಜನ ಅನ್ನೋದನ್ನ ತೋರಿಸಿದ್ದಾರೆ. ಸುಮಾರು ನಾವು 18 ತಾಲೂಕುಗಳಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯನ್ನು ಉಳ್ಳವರಾಗಿದ್ದೇವೆ. ನಮ್ಮ ತಾಲೂಕಿನಲ್ಲಿ ನಾವು ಹೆಚ್ಚು ಕಡಿಮೆ 70,000ಕ್ಕೂ ಹೆಚ್ಚು ಜನ ಇದ್ದೇವೆ. ಅದನ್ನ ಕೇವಲ 67,000 ಜನ ಇಡೀ ರಾಜ್ಯಕ್ಕೆ ತೋರಿಸಿದ್ದಾರೆ. ಇದು ಯಾವ್ದರಿಂದ ಆಗ್ತಾ ಇದೆ ಅಂತ ಹೇಳಿದ್ರೆ, ಈ ಮಠಾಧೀಶರುಗಳು ಒಬ್ಬೊಬ್ರು ಒಂದೊಂದು ರೀತಿ ಹೇಳೋದು ಬಳಸಕ್ ಹೊರಟಿದ್ದಾರೆ. ಈ ಎಲ್ಲ ಮಠಾಧೀಶರುಗಳು ಒಂದಾಗಬೇಕು, ಕುತ್ಕೋಬೇಕು, ಚರ್ಚೆ ಮಾಡಬೇಕು. ಜನಗಣತಿನಲ್ಲಿ ಕೇಂದ್ರ ಸರ್ಕಾರ ಜನಗಣತಿ ಮಾಡೋದಕ್ಕೆ ಹೊರಟಿದೆ. ಜನಗಣತಿನಲ್ಲಿ ಯಾವ ರೀತಿ ವೀರಶೈವರಾಗ್ಲಿ ಲಿಂಗ
ಒಂದು ಒಳ್ಳೇದಾಗೋದ್ರ ಬಗ್ಗೆ ಅವರು ಆಲೋಚನೆ ಮಾಡಿ ಒಂದು ತಾಳ ಮೇಳ ಇರೋ ಅಂಥ ಒಂದು ಜನಾಂಗವನ್ನೇ ಆವಾಗ 12ನೇ ಶತಮಾನದಲ್ಲಿ ಕಟ್ಟಿದ್ರು. ಆಮೇಲೆ ಕಟ್ಟಿ ಎಲ್ಲ ಮುಗಿಸೋಗಿದ್ದಾರೆ ಅಂತಲ್ಲ, ಅವರು ಆವಾಗಲೇ ಮುಗಿಸೋಗಿದ್ರೆ ನಮಗೇನು ಕೆಲಸ ಇರ್ತಿರ್ಲಿಲ್ಲ. ಮತ್ತೆ ಎಲ್ಲರಿಗೂ ಮಾಡೋದಕ್ಕೆ ಕೆಲಸ ಇದೆ ಅಂತಂದೇಳಿ ನಮಗೂ ಭಾಳಷ್ಟು ಬಿಟ್ಟೋಗಿದ್ದಾರೆ. ನಾವೀಗ ಆ ತಾಳ ಮೇಳಗಳು ನಾವು ಹುಡುಕಬೇಕಾಗಿದೆ.
ಹಾಗಾಗಿ ನಾವು ಒಂದು ಸರ್ವೋದಯ ಅಂತಂದೇಳಿ ಒಂದು ತಾಳ ಮೇಳ ಇರುವಂಥದ್ದು ಒಂದು ಸಂಘಟನೆ ಅನ್ನೋದನ್ನು ನಾವು ಕಟ್ತಾ ಇದ್ದೀವಿ. ಅದಕ್ಕೆ ನಮ್ಮ ಪಾಂಡೋಮಟ್ಟಿ ಸ್ವಾಮೀಜಿಯವರ ಮುಖಂಡತ್ವದಲ್ಲಿ, ಆಮೇಲೆ ಭಾಳಷ್ಟು ಜನ ಮುಖ್ಯಮಂತ್ರಿ ಚಂದೂರವರಂಥ ಸಜ್ಜನ ರಾಜಕಾರಣಿಗಳ ಮುಖಂಡತ್ವದಲ್ಲಿ ಒಂದು ಒಳ್ಳೆಯ ಭವಿಷ್ಯದಲ್ಲಿ ಎಲ್ಲರಿಗೂ ಒಳ್ಳೆಯದಾಗುವಂಥ ಒಂದು ವ್ಯವಸ್ಥೆಯನ್ನು ಕಟ್ಟಬೇಕು ಅಂತನ್ನೋಂಥ ದಿಕ್ಕಿನಲ್ಲಿ ಕೆಲವು ಚಿಂತನೆಗಳನ್ನ ಮಾಡ್ತಾ ಆ ದಿಕ್ಕಿನಲ್ಲಿ ಕೆಲಸವನ್ನು ಕೂಡ ಮಾಡ್ತಾ ಇದ್ದೀವಿ.